ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಮ್ಮ?
ಕೆ ಆರ್ ಪುರಮ್ಮ, ಆನಂದಪುರಂ.
ಹೌದಾ? ಏನು ಸಮಸ್ಯೆ ಇತ್ತಮ್ಮ ನಿಮಗೆ?
ನಮ್ಮ ಸ ಇದು ಮನೇಲಿ ಸ್ವಲ್ಪ ಅಶಾಂತಿ ಮತ್ತು ಇದು ಬಿಸ್ನೆಸ್ ವ್ಯಾಪಾರ ಇಲ್ಲ, ಹಿಂಗೆ ಸ್ವಲ್ಪ ಕೈ ಬಾಯಿ ಏನು ಆಗ್ತಾ ಇಲ್ಲ ಸರ್, ಅದಕ್ಕಾಗಿ ಬಂದ್ವಿ.
ಹ್ಞೂ ಹ್ಞೂ ಹಾಂ ಹಾಂ ಎಷ್ಟು ತಿಂಗಳಿಂದ, ಎಷ್ಟು ವರ್ಷಗಳಿಂದ?
ಈ ಈ ತಿಂಗಳೆಲ್ಲ ಸರ್ ಬರ್ತಿರೋದು ನಾವು.
ಹೌದಾ?
ಬಂದೇ ಸಮಸ್ಯೆ ತುಂಬ ವರ್ಷದಿಂದ ಇದೆ ಸರ್ ನಮಗೆ, ಒಂದು ಹದಿನೈದು ಹದಿನಾರು
ಅಲ್ಲ, ನಿಮ್ಮ ಕ ಸಮಸ್ಯೆ ಎಷ್ಟು ವರ್ಷಗಳಿಂದ? ಹೌದಾ? ಇಲ್ಲೇನಾದರೂ ಪರಿಹಾರ ಕಾಣಿಸ್ತಾ ನಿಮಗೆ?
ಇನ್ನೂ ಇವಾಗ ಸರ್ ಹೊಸ್ದಾಗಿ ಬರ್ತಾ ಇದ್ದೀವಿ ನಾವು.
ಹಾಂ ಹಾಂ ಎಷ್ಟು ವಾರ ಆಯಿತು?
ಮೂರು ಮೂರು ವಾರ ಆಯ್ತು ಸರ್ ಬರ್ತಾ ಇದ್ದೀವಿ, ಇಟ್ಕೊಂಡಿದ್ದೀವಿ ಸರ್.
ಮೂರು ವಾರ ಆಯಿತಾ? ತ್ರಿಶೂಲ ಇಟ್ಕೊಂಡಿದ್ದೀರಾ ನೀವು? ಮಾ, ತ್ರಿಶೂಲದ ಬಗ್ಗೆ ಸ್ವಲ್ಪ ಹೇಳಿ, ಏನು ಅನುಭವ ಇದೆ ನಿಮಗೆ?
ನಮಗೆ ಅದೇ ಸ್ವಲ್ಪ ಅರಿಶಿನ ಕುಂಕುಮದ್ದು ಬೆಳಕು ಸ್ವಲ್ಪ ಕಾಣಿಸ್ತಾರೆ, ಅದು ದೇವ್ರ ದರಕೆ ಇದೆ ಅಂತ ಬಂದಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಅದನ್ನು ನಾವು ಈಡೇರಿಸ್ಕೊಂಡು ಬಂದರೆ ಏನಾದರೂ ಸಮಸ್ಯೆ ಇದು ದಾರ ಸಿಕ್ಕುತ್ತೆ ಅಂತ ಹೇಳಿದ್ದಾರೆ.
ಹಾಂ ಹಾಂ
ಅಂದರೆ ನಾವು ಒಂದು ನಂಬಿಕೆಯಿಂದ ಬರ್ತಾ ಇದೀವಿ ಸರ್. ನಮಗೆ ಇವಾಗ ಸ್ವಲ್ಪ ಸಮಸ್ಯೆ ಇದೆ, ಹಣದ ಸಮಸ್ಯೆ ಇದೆ, ಎಲ್ಲೋಗೋಕ್ಕೂ ಇವಾಗ ತೊಂದರೆ ಇದೆ ಮನೆ ಕಡೆ.
ಹ್ಞೂ ಹ್ಞೂ ಅಲ್ಲ, ಪರಿಹಾರ ಆಗ್ತಾ ಇದೆಯಾ ಏನಾದರೂ?
ನಂಗಾಗಿ ಒಂದು ಸ್ವಲ್ಪ ಸಮಾಧಾನ ಇದೆ ಸರ್, ಮನಸ್ಸು ಸಮಾಧಾನ ಇದೆ, ಏನೋ ಒಂದು ದಾರಿ ಧೈರ್ಯ ಇದೆ ಸರ್.
ಸಮಾಧಾನ ಇದೆ ಮನಸ್ಸಿಗೆ?
ಇಲ್ಲಿ ಬಂದ ಮೇಲೆ ಒಂಥರ ಸಮಾಧಾನ ಧೈರ್ಯ, ಇನ್ನೂ ಒಂದ್ಸಲಿ ಬರಬೇಕು ಅನಿಸ್ತಾ ಇದೆ ಸರ್.
ಹ್ಞೂ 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 ಹೌದಾ?
ಇದು ಬಂದು ಹೋಗ್ತಾ ಇರೋಣ ಅಂತ ನಮಗೆ ಸಮಾಧಾನ ಒಂಥರ ಬರ್ತಾ ಇದೆ, ಅದಕ್ಕೆ ಬರ್ತಾ ಇದ್ದೀವಿ ಸರ್.
ಹಾಂ ಹಾಂ ಓಕೆ ಓಕೆ.
ಅಲ್ಲಿಂದ ಬಂದು ಹೋಗ್ತಾ ಇದ್ದೀವಿ.
ಹ್ಞೂ ದ
ಯಾಕಂದ್ರೆ ನಮಗೆ ಸ್ವಲ್ಪ ಇವಾಗ ಹಣದ ಸಮಸ್ಯೆ ಇರೋದಕ್ಕೆ ಎಲ್ಲೂ ಪರಿಹಾರ ಮಾಡ್ಕೊಳ್ಳೋಕ್ಕೂ ಅಷ್ಟು ದೊಡ್ಡದು ಹೇಳಿದ್ರು ಕೂಡ ಇವಾಗ ಸ್ವಲ್ಪ ಪರಿಸ್ಥಿತಿ ಇದೆ.
ಹ್ಞೂ ಹೌದು ಹೇಳಿ.
ಅದಕ್ಕೆ ದೇವರೇ ಒಂದು ದಾರಿ ತೋರಿಸ್ತಾರೆ ಅಂದ್ಬಿಟ್ಟು ಒಂದು ನಂಬಿಕೆ ನಮಗೆ, ದೇವ್ರ ಮೇಲೆ ಒಂದು ವಿಶ್ವಾಸಕ್ಕೆ ನಾವು ಬರ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹೌದಾ? ಅಂದರೆ ಜನಗಳು ಇಲ್ಲಿಗೆ ಬಂದರೆ ಮೋಸ ಏನೂ ಇಲ್ಲಲ್ಲ?
ಒಂದು ತಿಂಗಳಿಂದ ನಾವು ಇಲ್ಲ ಸರ್, ನಮಗೇನು ಇಲ್ಲ, ನಮ್ಗೆ ಆ ಥರ ಏನಿಲ್ಲ.
ಅಲ್ಲ, ಬೇರೆ ಜನಗಳು ನಂಬ್ಕೊಂಡು ನಮ್ಮನವ್ರ ಹತ್ರ ಬಂದರೆ?
ನಾವು ಒಬ್ಬರು ಮಾತ್ರ ಆ ಥರ ಕೇಳೋದು ಸರ್, ನಮಗೆ ಮನಸ್ಸು ಸಮಾಧಾನ ನಾವು ಬರ್ತಾ ಇದ್ದೀವಿ ಅಷ್ಟೇ.
ಹಾಂ ಹಾಂ ಅಲ್ಲ, ಬೇರೆಯವ್ರಿಗೆ ಏನಾದರೂ ಹೇಳ್ಬೇಕಂದ್ರೆ ಏನು ಹೇಳ್ತೀರಾ?
ನಮ್ಮ ಒಪಿನಿಯನ್ ನಮ್ಮ ಒಳ್ಳೇದಾಗುತ್ತೆ ಬನ್ನಿ, ನಂಬಿಕೆಯಿಂದ ಬರ್ಬೇಕು ಸರ್, ನಂಬಿಕೆ ಇಟ್ಕೊಂಡು ಬರ್ಬೇಕಷ್ಟೇ. ನಾವು ನಂಬಿಕೆಯಿಂದ ಮಾಡಿದ್ರೆ ಮತ್ತೆ ನೋಡ್ತಾರೆ, ಬಂದಿದ ತಕ್ಷಣ ಯಾವುದು ವಾಸಿ ಆಗಲ್ಲ ಸರ್, ಸ್ವಲ್ಪ ದಿವಸ ತಾಳ್ಮೆ ಇರ್ಬೇಕು ನಮಗೆ.
ಹೌದಾ? ಹ್ಞೂ ಹ್ಞೂ ಹೌದು ಹೌದು.
ಬಂದ ತಕ್ಷಣ ನಮ್ಗೆ ಇವಾಗ ಎಷ್ಟೋ ಬರ್ಬೇಕು, ಎಷ್ಟೋ ಕಳ್ಕೊಂಡಿದ್ದೀವಿ, ಒಂದು ಐವತ್ತು ಲಕ್ಷದವರೆಗೂ ಆಸ್ತಿ ದುಡ್ಡು ಅದೇ ಬಂದ್ಬಿಡ್ಬೇಕು ಅಂದ್ರೆ ನಾಳೆ ಆಗುತ್ತಾ?
ಹಾಂ ಹಾಂ ಆಗಲ್ಲ.
ಸ್ವಲ್ಪ ಸಮಾಧಾನವಾಗಿ ತಾಳ್ಕೋಬೇಕು. ಟೈಮ್ ಬಂದ್ರೆ ಸ್ವಲ್ಪ ಬರ್ತಾ ವಿಶ್ವಾಸ
ಹ್ಞೂ ಹ್ಞೂ ಅಂದರೆ ನಿಮ್ಗೆ ವಿಶ್ವಾಸ ಇದೆ, ಹೋಗಿರೋ ಹಣ ಬರ್ತದಂತ ವಿಶ್ವಾಸ ಒಂದು.
ವಿಶ್ವಾಸ ಸರ್. ಅಂದರೆ ಒಂದು ಎಲ್ಲದರಲ್ಲೂ ಒಂದು ವಿಧಾನಕ್ಕೆ ಸ್ವಲ್ಪ ಬರ್ತಾ ಇದ್ರೆ ನಮಗೆ ಸಮಾಧಾನ ಆಗುತ್ತೆ ಅಂದರೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ತುಂಬ ದಿವಸದಿಂದ ಹೋಗ್ಬಿಟ್ಟಿದ್ದೀವಿ ಸರ್. ಇವಾಗ ಸಡನ್ ಆಗಿ ಇಲ್ಲಿ ಬಂದಿದ ತಕ್ಷಣನೇ ದಿವ್ ಮಾರನೇ ದಿವಸ ಚೇಂಜ್ ಆಗ್ಬೇಕಂದ್ರೆ ಆಗಲ್ವಲ್ಲ.
ಹ್ಞೂ ಆಗಲ್ಲ, ಹೌದು.
ಹಂಗಾಗಿ ನಾವು ಮಾಡೋ ಪ್ರಯತ್ನ ಮಾಡಬೇಕು.
ಹ್ಞೂ ಹ್ಞೂ
ಇಲ್ಲಿ ಬಂದು ನಂಬಿಕೆಯಿಂದ ಏನೋ ಒಂದು ಮನಸ್ಸು ಸಮಾಧಾನವಾಗುತ್ತೆ.
ಹ್ಞೂ ಅಮ್ಮನ ಮೇಲೆ ಅಂದರೆ ನಂಬಿಕೆ ಇಟ್ಟಿದ್ದೀರಾ?
ಒಂದು ದುಡ್ಡು ಅಮ್ಮನ ಮೇಲೆ ನಂಬಿಕೆಯಿಂದ ನಮಗೆ ಅಮ್ಮವ್ರಂದ್ರೆ ಸ್ವಲ್ಪ ಇಷ್ಟ, ಹಂಗಾಗಿ ಫ್ಯಾಮ್ಲಿ ಎಲ್ಲ ಬರ್ತಾ ಇರ್ತೀವಿ ಸರ್, ಬರ್ತಾ ಇದ್ದೀವಿ.
ಹ್ಞೂ ಆಯ್ತಮ್ಮ, ಧನ್ಯವಾದಮ್ಮ.
ಸರಿ ಸರ್, thank.
ಗುರುಗಳೇ, ಇವತ್ತು ಇಷ್ಟೊಂದು ಭಕ್ತರು ನೆಲೆದಿದ್ದಾರೆ, ಇಲ್ಲಿಗೆ ಬಂದಿದ್ದಾರೆ, ದೂರ ದೂರದಿಂದ ಬಂದಿದ್ದಾರೆ ಅಂತ ಕೇಳಿದ್ರೆ ಕೆಲವರು ಕಲಬುರಗಿ ಅಂತ ಹೇಳಿದ್ರು, ಕೆಲವರು ಬೆಂಗಳೂರಿಂದ ಬಂದಿದ್ದೇನೆ, ಇಲ್ಲಿನ ಅಮ್ಮನವರ ಪವಾಡ ಯೂಟ್ಯೂಬಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು ಕೇಳಿ ಬಂದಿದ್ದೇವೆ ಅಂತ ಹೇಳಿದ್ದಾರೆ. ಅಷ್ಟು ದೂರದಿಂದ ಬಂದವರಿಗೆ ಖಂಡಿತವಾಗಿಯೂ ಪುನಃ ಹೋಗ್ಲಿಕ್ಕೆ ವ್ಯವಸ್ಥೆ ಅಂದ್ರೆ ತಕ್ಷಣಕ್ಕೆ ಆಗುದಿಲ್ಲ, ಉಳಿಕೊ ಉಳ್ಕೊಳ್ಳೇಬೇಕಾಗತ್ತೆ. ಅದಕ್ಕೆ ಇಲ್ಲಿ ಏನು ವ್ಯವಸ್ಥೆ ಇದೆ ಗುರುಗಳೇ?
ಮೇಡಮ್, ಇಲ್ಲಿ ಬಂದು ಇಲ್ಲೇ ದೇವಸ್ಥಾನದಲ್ಲಿ ಉಳ್ಕೊಬೋದು. ಊಟದ ವ್ಯವಸ್ಥೆ ಮೂರು ಟೈಮ್ ಇರೇ ಇರುತ್ತೆ ಖಂಡಿತವಾಗಿ. ಪ್ರಸಾದ ಎಲ್ಲ ಊಟ ಹೊಟ್ಟೆ ತುಂಬ ಎಷ್ಟು ಬೇಕಾದ್ರೂ ತಿನ್ಬೋದು. ಇಲ್ಲಿ ಬಂದಂಥ ಭಕ್ತಾದಿಗಳು ಐವತ್ತು ನೂರು ಜನ ಇಲ್ಲಿ ಉಳ್ಕೊಳಕ್ಕೆ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ. ಯಾವುದಕ್ಕೆ ಯಾವುದೇ ರೀತಿ ಖರ್ಚು ವೆಚ್ಚಗಳಿಲ್ಲ, ಊಟ ಎಲ್ಲ ಉಚಿತ ಇರುತ್ತೆ. ಹಾಗಾಗಿ ಇಲ್ಲಿ ಬಂದವರು ಉಳ್ಕೊಂಡು ಹೋಗ್ಬೋದು ಮೇಡಮ್.
ಇವತ್ತು ಅದ್ಧೂರಿಯಾಗಿ ಒಂದು ಪೂಜೆ, ಅಮ್ಮನವರಿಗೆ ಪೂಜೆ ನೆರವೇರಿದೆ. ಆ, ನೋಡಿ ತುಂಬಾ ಖುಷಿ ಆಯ್ತು, ಎಲ್ಲರೂ ಆಶೀರ್ವಾದ ಪಡೆದ್ರು. ಇವತ್ತಿನ ವಿಶೇಷತೆ ಏನು ಗುರುಗಳೇ?
ಮೇಡಮ್, ಮತ್ತು ಅಮಾವಾಸ್ಯೆ ಪೌರ್ಣಮಿ ದಿವಸ ಅಭಿಷೇಕ ಅನ್ನೋದು ರಕ್ತಾಭಿಷೇಕ, ಹಾಲಿನ ಅಭಿಷೇಕ, ಮೊಸರಾಭಿಷೇಕ ಮತ್ತು ಪಂಚಾಮೃತಗಳ ಅಭಿಷೇಕ, ಅಮ್ಮ ಇದು ಅರಿಶಿನ ಕುಂಕುಮದ ಅಭಿಷೇಕ ಖಂಡಿತ ಇರುತ್ತೆ. ಹಾಗಾಗಿ ಬಂದಂಥ ಭಕ್ತರುಗಳು ಎಲ್ಲರಿಗೂ ಅವಕಾಶ ಇದೆ. ಎಲ್ಲಿ ಬಿಡೋದಿಲ್ಲ, ಕರ್ನಾಟಕದಲ್ಲಿ ಅಲ್ಲಿ ಪ್ರಪಂಚದಲ್ಲಿ ಎಲ್ಲಿ ಬಿಡಲ್ಲ. ಇಲ್ಲಿ ದೇವಸ್ಥಾನದಲ್ಲಿ, ನಮ್ಮ ದೇವಸ್ಥಾನದಲ್ಲಿ ಎಲ್ಲರಿಗೂ ಅಭಿಷೇಕ ಮಾಡೋ ಅವಕಾಶ ಇದೆ.
ನಾನು ಕೇಳಿದ ಪ್ರಕಾರ, ಈ ದೇವಸ್ಥಾನದ ಶಕ್ತಿಯ ಬಗ್ಗೆ ಕೇಳಿದ ಪ್ರಕಾರ ತ್ರಿಶೂಲ ಪವಾಡ ಅಂತ ಕೇಳಿಪಟ್ಟೆ. ಆ ತ್ರಿಶೂಲ ಪವಾಡದ ಒಂದು ಆ, ವಿಶೇಷತೆ ಏನು ಗುರುಗಳೇ?
ನಮ್ಮ ತ್ರಿಶೂಲ ಪವಾಡ ಬಂದು ಅದು ದೇವ ದೇವತೆಗಳ ಆಜ್ಞೆ ಮಾಡಿರೋದು. ಇದೇ ತ್ರಿಶೂಲ ಅಂತ. ತ್ರಿಶೂಲ ಪವಾಡ ಈ ಥರ ಹಿಡ್ಕೊಂಡು ಕಣ್ಮುಚ್ಚಿ ಈ ಥರ ಕುತ್ಕೊಂಡ್ರೆ ಒಬ್ರಿಗೆ ಐದು ನಿಮಿಷ ಆಗುತ್ತೆ, ಇಲ್ಲ ಒಬ್ರಿಗೆ ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ಗೆ ಕಣ್ಮುಚ್ಚಿದ್ರೆ ನ್ಯಾಚುರಲ್ಲೇ ಬೆಳಕಿರುತ್ತೆ. ಅದರಲ್ಲೇ ಸೂರ್ಯನ ಬೆಳಕು ಅಥವಾ ಲೈಟ್ ಬೆಳಕು ಥರ ಬಂದು ಅದು ಏನು ತೊಂದರೆ ಇದೆ, ಅಮ್ಮ ದೇವ ದೇವತೆಗಳೇನು ತೋರಿಸ್ಕೊಡ್ಬೇಕು, ಏನೇನು ಮಾಡಬೇಕು ಅನ್ನೋ ನಿರ್ಧಾರ ಮಾಡಿದ್ರೆ ಅದನ್ನು ತೋರಿಸ್ಕೊಡ್ತಾರೆ. ಖಂಡಿತ ಅದನ್ನು ನೀವು ನೋಡ್ಬೋದು. ಅದು ಬಂದಿರೋ ಭಕ್ತಾದಿಗಳನ್ನ ಕೇಳಿ ತಿಳ್ಕೊಳ್ಬೋದು. ನಾವು ಹೆಚ್ಚಾಗಿ ಹೇಳೋದಕ್ಕೆ ಇಷ್ಟ ಇಲ್ಲ. ನಾವು ಹೇಳೋದಕ್ಕಿಂತ ಬಂದಿರೋ ಅಂಥವ್ರನ್ನ ಕೇಳಿ ನೀವು ಅವ್ರ ಅನುಭವ ಪಡ್ಕೊಂಡ್ರೆ ಒಳ್ಳೆಯದು ಮೇಡಮ್. ನಮಸ್ತೆ ಮೇಡಮ್.
ಧನ್ಯವಾದಗಳು ಗುರು.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ಅಮ್ಮನ ಅಭಿಷೇಕದಿಂದ ಹಿಡ್ಕೊಂಡು ಇವತ್ತು ಅಮ್ಮನವ್ರಿಗೆ ಅದ್ಧೂರ್ಯವಾಗಿ ಪೂಜೆ ನಡೆಯಿತು. ಯಾಕಂದರೆ ಸಿಡಿಲು ಬಿದ್ದ ಮೇಲೆ ಅಮ್ಮನವರು ಬೇರೆ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಅದಕ್ಕಾಗಿ ದೀಪಗಳೆಲ್ಲ ಮಾಡಿದ್ದಾರೆ, ಬಂದವರೆಲ್ಲ ಅಭಿಷೇಕ ಮಾಡಿದ್ದಾರೆ. ಅವರ ಸಕಲ ಕಷ್ಟಗಳು ನಮಗೆ ಪರಿಹಾರ ಆಗಿದೆ ಅಂದು ಒಂದು ಕಾರಣ ಅಮ್ಮನ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಭಾಳ ಅದ್ಧೂರಿಯಾಗಿ ಮಾಡಿದ್ರು ಗೈಸ್. ಅಮ್ಮನವರ ಅಲಂಕಾರ ಸಹ, ಊರಲ್ಲಿ ಮೆರವಣಿಗೆ ಎಲ್ಲವನ್ನೂ ಸಹ ನಾನು ನೋಡಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, kalikadevi ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಗೈಸ್ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಬರ್ತಾ ಇದ್ದಾವೆ ಈ ಚಾನಲಲ್ಲಿ ಅಂತ ಹೇಳ್ತಾ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ಸಹ ನಾನು ಹೇಳ್ತಾ ಹೋಗ್ತೀನಿ, ನೋಡಿಸ್ತಾ ಹೋಗ್ತೀನಿ. ಇದನ್ನು ನಾಲ್ಕು ಜನಕ್ಕೆ ಶೇರ್ ಮಾಡಬೇಕು ಅಂತ ನನ್ನ ವಿನಂತಿ ನಿಮ್ಮೆಲ್ಲರ ಹತ್ರ ಗೈಸ್.
ಗೈಸ್, ಇಲ್ಲಿ ದುಡ್ಡಿಕ್ಕಿದ್ದಾರೆ ಬಂದ ಭಕ್ತಾದಿಗಳು. ತಮಟೆ ಅವರು ಇವಾಗ ಅದನ್ನು ಕಣ್ಣಿಂದ ಎತ್ತಾರೆ ಗೈಸ್. ಭಾಳ ಅದ್ಭುತವಾಗಿತ್ತು. ನಿಮಗೂ ಹೆಂಗನ್ನಿಸ್ತು ಅಂತ ಈ ವಿಡಿಯೋ ನನಗೆ ಡೆಫಿನೆಟ್ಲಿ ಕಮೆಂಟ್ ಮಾಡಿ ಹೇಳಿ. kalikadevi ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ವಿಡಿಯೋನ ಡೆಫಿನೆಟ್ಲಿ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಇವಾಗ ಅವರು ಕಣ್ಣ ರೆಪ್ಪೆಯಿಂದ ಎತ್ತುವುದು ಸಹ ನಾನು ನೋಡಿಸ್ತೀನಿ ಗೈಸ್. ಜನಸಾಗರವೇ ಹರಿದು ಬಂದಿತ್ತು ಗೈಸ್ ಭಕ್ತರಹಳ್ಳಿ kalikadevi ದೇವಸ್ಥಾನದಲ್ಲಿ. ಯಾಕಂದರೆ ಅಮ್ಮನ ಪಾವಾಡ ಅದ್ಭುತವಾದಂಥ ಪಾವಾಡ, ನೂರಾರು ಜನಗಳಿಗೆ ಕಷ್ಟ ಕಾಪಾಡಿರುವಂಥ ತಾಯಿ, ಈ ಪ್ರಪಂಚಕ್ಕೆ ಒಳ್ಳೇದು ಮಾಡಿದಂಥ ತಾಯಿ. ನಂಬಬೇಕಾಗಿರೋದು ಜನಗಳನ್ನಲ್ಲ ಗೈಸ್, ನಂಬಬೇಕಾಗಿರೋದು ಆ ಜಗನ್ಮಾತೆಗೆ. ನಂಬಿದರೆ ನಿಮ್ಮ ಸಕಲ ಕಷ್ಟಗಳು ಎಲ್ಲವೂ ದೂರ ಆಗುತ್ತೆ ಅಂತ ನನ್ನ ನಂಬಿಕೆ. ಯಾಕಂದರೆ ನಾನು ಯಾವಾಗಲೂ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ತೋರಿಸ್ತಾನೆ ಇರ್ತೀನಿ. ನನ್ನ ಪ್ರಯತ್ನ ಇರ್ತದೆ. ನಂಬೋದು ಬಿಡುವುದು ನಿಮ್ಮ ಕೈಯಲ್ಲಿ ಗೈಸ್. ಅಂದರೆ ನೂರು ಪರ್ಸೆಂಟ್ ಗ್ಯಾರಂಟಿ ಅಮ್ಮನವರು ಹತ್ರ ನಿಮ್ಮ ಕಷ್ಟ ಹೇಳ್ಕೊಂಡ್ರೆ ಅದು ನೂರಲ್ಲ ಇನ್ನೂರು ಪರ್ಸೆಂಟು ಎಷ್ಟೋ ಜನಗಳಿಗೆ. ಅಂದರೆ ಹೇಳ್ಬೇಕಂದ್ರೆ ಇಲ್ಲಿ ಬಂದ ಭಕ್ತಾದಿಗಳು ಅಮ್ಮ ಅಂದರೆ ಸಾಕು, ಆ ಅಮ್ಮನ ನಿಮ್ಮ ಎಲ್ಲ ಕಷ್ಟಗಳು ಕ್ಷಣಗಳಲ್ಲಿ ಅವರು ಆಶೀರ್ವಾದ ಕೊಟ್ಟು ನಿಮ್ಮ ಕಷ್ಟಗಳ ಪರಿಹಾರ ಮಾಡೇ ಮಾಡ್ತಾಳೆ ಅಂತ ನಂಬಿಕೆ ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವೂ ಸಹ ನೋಡಿಸ್ತೀನಿ. ಯಾಕಂದರೆ ಪೂಜೆ ಎಲ್ಲವೂ ಸಹ ಆಯಿತು ಅಮ್ಮನವ್ರದ್ದು. ಅದಕ್ಕಾಗಿ ಗೈಸ್ ಇವತ್ತು ವಿಶೇಷವಾಗಿ ಅಮ್ಮನವರ ನೋಡಿ ತಮಟೆಯವರೆಲ್ಲ ಹೊಡಿತಾ ಇದ್ದಾರೆ. ಯಾಕಂದರೆ ಬಹಳ ಖುಷಿಯಾಗಿದ್ದಾರೆ ನಮ್ಮ ಭಕ್ತಾದಿಗಳು ಸಹ. ಗೈಸ್, ನೀವೆಲ್ಲ ವಿಶ್ವಾಸ ಮಾಡ್ತಿರಲ್ಲ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಅಮ್ಮನು ಮೈ ಮೇಲೆ ಬಂದು ರುದ್ರ ರೂಪ ತಾಂಡವ ನೀವು ಯಾವಾಗ ನೋಡಿರಲ್ಲ ಅನಿಸ್ತದೆ. ಇವತ್ತು ನಾನು ನೋಡಿಸ್ತೀನಿ. ಅಮ್ಮನವರ ಅಭಿಷೇಕ, ರಕ್ತ ಅಭಿಷೇಕ ಆಗಿದೆ. ಅಲ್ಲಿ ಒಬ್ಬರು ಬಂದವರೆ, ಆ ಅಪ್ಪನ ಮೇಲೆ ಅಮ್ಮನವ್ರು ಬಂದಿದ್ದಾರೆ, ನೀವೇ ನೋಡಬಹುದು. ಭಾಳ ಎಷ್ಟು ಇಂಟ್ರೆಸ್ಟಿಂಗ್ ಆಗತ್ತಂದರೆ, ದೇವರು ಮೈ ಮೇಲೆ ಬರೋದಂದರೆ ಕೆಲವರು ನಂಬಲ್ಲ, ಕೆಲವರು ನಂಬುತ್ತಾರೆ. ನಾನಂತೂ ನಂಬುತ್ತೀನಿ ಗೈಸ್. ಯಾಕಂದರೆ ಪ್ರತ್ಯಕ್ಷವಾಗಿ ನಾನು ನಾ ನೋಡಿರೋ ಮಾತನ್ನು ನಾನು ಮೀರೋಕ್ಕಾಗಲ್ಲ ಗೈಸ್. ನೋಡಿ, ಭಾಳ ನಾನು ಹೆಂಗೆ ಹೇಳಿ ನಿಮಗೆ, ಆ ಜಗದಲ್ಲೇ ನಿಂತ್ಕೊಂಡು ನೋಡಿದ್ರೆ ನಿಮ್ಮ ಮೈ ಕೈಗಳು ಒಂಥರ ಜುಮ್ ಅನಿಸ್ಬಿಡುತ್ತೆ ಗೈಸ್. ಅಷ್ಟೊಂದು ಪವರ್ಫುಲ್ ಅಮ್ಮನ ಆಶೀರ್ವಾದ ಪಡೆದವರೆಲ್ಲ ಜುಮ್ ಅನ್ನಿಸ್ತಾರೆ. ಏನಪ್ಪಾ ಇದು ಹಿಂಗೆ ಇಷ್ಟೊಂದು. ಆ್ಯಕ್ಚುಲಿ ಬಲಿ ಕೊಟ್ಟ ಮೇಲೆ ನೋಡಿ ರಕ್ತ ಎಲ್ಲ ಕೆಳಗಡೆ ಬಿದ್ದಿದೆ. ಆದ್ರೂ ಯಾಕಂದರೆ ಮೈ ಮೇಲೆ ಅಮ್ಮನವ್ರಿದ್ರೆ ಏನು ಗೊತ್ತಾಗಲ್ಲ. ಬಂದ ಭಕ್ತಾದಿಗಳೆಲ್ಲ ಕಣ್ಣಿಂದ ನೋಡಿ ಆಶ್ಚರ್ಯವಾತಾರೆ ಕೆಲವರು ಜನಗಳು.
Voice call from Sarah's sister.
ಗುರುಗಳೇ, ಎಷ್ಟೋ ಒಂದು ದೂರದ ಕಡೆಯಿಂದ ಇಲ್ಲಿಗೆ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಈ ಅಮ್ಮನವರ ಶಕ್ತಿಯನ್ನು ನಂಬ್ಕೊಂಡು ಈ ಅಮ್ಮ ನಮ್ ಅಮ್ಮ ನಮ್ಮ ಕೈಯನ್ನು ಬಿಡುವುದಿಲ್ಲ ಅಂತ ಅನ್ನೋ ನಂಬಿಕೆ ಮೇಲೆ ಇಲ್ಲಿಗೆ ಬರ್ತಾರೆ. ಯಾವ ರೀತಿಯ ಪವಾಡಗಳಾಗುತ್ತೆ, ಅವ್ರಿಗೆ ಯಾವ ರೀತಿಯ ಒಂದು ಕಷ್ಟಗಳಿಗೆ ಇಲ್ಲಿಗೆ ಪರಿಹಾರ ಸಿಗುತ್ತೆ ಗುರುಗಳೇ?
ಮೇಡಮ್, ಇದು ಬಂದು ತ್ರಿಶೂಲ ಪವಾಡ ಅಂತಲೇ ಇದು ಕರಿತೀವಿ ನಾವು. ಹಾಗಾಗಿ ಎಲ್ಲ ರೀತಿ ಕಾಯಿಲೆಗಳು ಅಥವಾ ಹಾಸ್ಪಿಟ್ಲಲ್ಲಿ ಆಗಲ್ಲ ಅಂದಿದ್ದ ಕಾಯಿಲೆಗಳನ್ನ ಇಲ್ಲಿ ರೆಡಿ ಮಾಡ್ಕೊತೀರಿ. ಅದು ಹಾಸ್ಪಿಟ್ಲಲ್ಲಿ ಇದು ಕಾಯಿಲೆ ಆಪ್ರೇಷನ್ ಮಾಡಿಸ್ಬೇಕು ಅನ್ನೋದು ನಾವು ಅಲ್ಲೇ ಬಿಡ್ತೀರಿ. ಅದಾಗಲ್ಲ ಹಾಸ್ಪಿಟ್ಲಲ್ಲೆಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು ಅದು ಮೈ ತೊಂದರೆ ಇದ್ದರೆ ಅದು ನಾವು ಸರಿಪಡಿಸ್ಕೊಡ್ತೀರಿ. ಹಾಗಾಗಿ ಅದು ಸ್ಮಶಾನ ಪೂಜೆ ಇರುತ್ತೆ, ಮತ್ತು ಅದು ಪೂಜೆ ಹೋಮ ಬಂದು ನಮ್ಮದು ದೈವ ಭಾಷೆ ಇರುತ್ತೆ. ಯಾವುದೇ ರೀತಿ ಬುಕ್ ಇಲ್ಲ, ಒಂದು ಇದಿಲ್ಲ. ನಮ್ಮದು ಬಂದು ಪ್ರಪಂಚದಾಗೆಲ್ಲ ಆ ಭಾಷೆ ಯಾರೂ ಕಂಡುಹಿಡಿಯೋಕ್ಕಾಗಲ್ಲ, ಅದು ದೈವ ಭಾಷೆ ಇರುತ್ತೆ. ಹಾಗಾಗಿ ಆ ಭಾಷೆಯಲ್ಲಿ ನಾವು ಅಮ್ಮ ಮೈ ಮೇಲೆ ಬಂದಾಗಲಿ, ಅದೇ ಕೂತಿದ್ದಾಗಲಿ ಆ ಭಾಷೆ ಉಚ್ಚಾರಣೆ ಮಾಡ್ತಾ ಮಾಡ್ತಾ ಅಲ್ಲಿ ಮೈಯಲ್ಲಿ ಇರೋಂಥ ನೆಗೆಟಿವ್ ಎನರ್ಜಿ ಎಲ್ಲ ಕೆಟ್ಟ ಶಕ್ತಿಗಳೆಲ್ಲ ಸಾಯ್ತಾ ಇರುತ್ತೆ.
ಭಕ್ತಾದಿಗಳು ಇಲ್ಲಿಗೆ ಬರಬೇಕಿದ್ರೆ ಗುರುಗಳೇ, ಓಪನಿಂಗ್ ಕ್ಲೋಸ್ ಯಾವಾಗ ಓಪನ್ ಆಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಒಂದು ಟೈಮಿಂಗ್ಸ್ ಬೇಕಾಗ್ತದೆ. ಯಾಕಂದ್ರೆ ಬರುವ ಹೋಗುವ ವ್ಯವಸ್ಥೆ ಅವ್ರು ಮಾಡ್ಕೊಳ್ಬೇಕಾಗ್ತದೆ. ಇಲ್ಲಿನ ಟೈಮಿಂಗ್ಸ್ ಎಂತ ಗುರುಗಳೇ?
ಅದು ಮೇಡಮ್ ಬಂದು ಟ್ವೆಂಟಿ ಫೋರ್ ಅವರ್ಸ್ ದೇವಸ್ಥಾನ ಓಪನ್ ಇರುತ್ತೆ. ಹಾಗಾಗಿ ಪೂಜೆ ಸಮಯ ಬಂದು ತ್ರಿಶೂಲ ಪೂಜೆ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆ ಗಂಟೆ ಇರುತ್ತೆ. ಸ್ಮಶಾನ ಪೂಜೆ ಒಂಬತ್ತು ಗಂಟೆ ಆದಮೇಲೆ ಹತ್ತು ಹನ್ನೊಂದು ಹನ್ನೆರಡು ಗಂಟೆ ಆಗುತ್ತೆ, ಸಮಯ ಇಲ್ಲ ಹಾಕಲ್ಲ. ದೇವಸ್ಥಾನ ಕ್ಲೋಸಿಂಗ್ ಟೈಮಿಂಗ್ಸ್ ಇಲ್ಲ, open twenty four hours open ಇರುತ್ತೆ ಅದು.
ದೇವಸ್ಥಾನ ಅಡ್ರೆಸ್, ವಿಳಾಸ ಗುರುಗಳೇ?
ಭಕ್ತರಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕರ್ನಾಟಕ ರಾಜ್ಯ.
ಧನ್ಯವಾದಗಳು.
ನಮಸ್ತೆ ಮೇಡಮ್.
ಆ ಅಮ್ಮನಿಗೆ ಆನಂದ ಬಂತು ಇವಾಗ.